ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. SOV ಚಾನಲ್ಗೆ ಕೂಡ ಸುಸ್ವಾಗತ ಕಣ್ರಿ, SOV channel ಎಲ್ಲ ವೀಕ್ಷಕರಿಗೆ. ಓಕೆ ಗೌಡ್ರೆ, ನಿಮ್ ಚಾನಲ್ ಅಲ್ಲಿ ನಿಮ್ಗೆ ಇಂಟರ್ವ್ಯೂ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ವಿಶೇಷ ಗೌಡ್ರೆ.
ಹೌದು, ಖಂಡಿತ.
ಅಂದ್ರೆ ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಟಾಪಿಕ್.
ಹೌದು.
ಅಂದ್ರೆ ತುಂಬಾ ಟಾಪಿಕ್ಸ್ಗಳಿದಾವೆ ಬಿಡ್ರಿ, ಅದ್ರಲ್ಲಿ Darshan ಅವ್ರದ್ದು ಒಂದು ಟಾಪಿಕ್ ಬಹಳ ಹೈಲೈಟ್ ಆಗ್ತಾ ಇರ್ತಕ್ಕಂಥದ್ದು.
ಹ್ಮ್
ಮತ್ತೆ ಇನ್ನೊಂದು ವಿಚಾರ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಕರ್ನಾಟಕದಲ್ಲಿ ನಂಬರ್ 1 ಅಷ್ಟ್ ಟ್ರೆಂಡಿಂಗು, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಯಾವ್ದ್ರಲ್ಲಿ? ಟ್ವಿಟ್ಟರ್ ಅಲ್ಲಿ. ಇಂಡಿಯಾದಲ್ಲಿ ನಂಬರ್ 3, ವರ್ಲ್ಡ್ ಅಲ್ಲಿ ನಂಬರ್ 5ನೇ ಸ್ಥಾನದಲ್ಲಿ ಇದೆ ಅಂತಂದ್ರೆ ಬರೀ dboss ಅನ್ನೋ ಒಂದು ಹೆಸರು, ಅದು ಹೆಸರಲ್ಲ ರೀ, ಬ್ರ್ಯಾಂಡು ಅನ್ನೋದನ್ನ ನಮ್ಮ ಅಭಿಮಾನಿಗಳು ಖಂಡಿತವಾಗಿ ತೋರಿಸ್ಕೊಂಡ್ ಕೊಡ್ತಾರೆ.
ಹ್ಮ್ ಹೌದು. ಹ್ಮ್ ಓಕೆ.
ಅದು ಬಹಳ ಖುಷಿ ಇದೆ. ಎಸ್, ಇನ್ನ ಅದೇ ತರದಲ್ಲೇನೆ ಕೆಲವು ಉದ್ವೇಗಕ್ಕೊಳಗಾಗಿನೋ, ಅವಿವೇಕ ತಂದಿಂದನೋ, ಅಥವಾ ಏನಂತಾರೆ ಮಾತಿನ ಮೇಲೆ ಹಿಡಿತ ಇಲ್ದೇನೋ, ಒಬ್ಬ ಒಳ್ಳೆ ಕಲಾವಿದ, ಬಹಳ ಭಾರತ ಕಂಡಂತ ಅತ್ಯಂತ ಶ್ರೇಷ್ಠವಾದಂತ ಕಲಾವಿದ ಅಂತಂದ್ರು ಕೂಡ ತಪ್ಪಾಗಲ್ಲ, ನಮ್ಮ ಪ್ರಕಾಶ್ ರಾಜ್ ಅವರು ಅಲಿಯಾಸ್ ರೈ ಅವರು.
ಹ್ಮ್ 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 ಹ್ಮ್
ಸೊ ಈ ಪ್ರಕಾಶ್ ರೈ ಅವರು ಮೊನ್ನೆ ಒಂದು ರೀಸೆಂಟ್ ಆಗಿ, ಅಂದ್ರೆ ಇತ್ತೀಚೆಗೆ ಇವತ್ತು ನಿನ್ನೆ ನಡೆದಂತ ಒಂದು ಟಾಪಿಕ್ ಅಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಒಂದು ಕ್ವಶನ್ ಕೇಳ್ತಾರೆ ರಿಪೋರ್ಟರ್,
ಹ್ಮ್
Darshan ಅವ್ರಿಗೆ ಪೂರ್ಣ ಪ್ರಮಾಣದ ಜಾಮೀನಾಯ್ತು, ಅದ್ರ ಬಗ್ಗೆ ಏನಾದ್ರು ಮಾತಾಡಿ ಸರ್ ಅಂತ.
ಹ್ಮ್
ಸೊ ತಮಗೂ ಕೂಡ ಗೊತ್ತಿರುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಎಸ್ ಎಸ್ ಹೌದು, ಅದನ್ನ ನಾನು ಕೂಡ ನೋಡಿದೆ. ಆ ರೀತಿ ಕ್ವಶನ್ ಕೇಳ್ಬೇಕಾದ್ರೆ ನನ್ನ ಮಕ್ಕಳ ಬಗ್ಗೆ ಮಾತಾಡೋಕ್ ಬಂದಿದ್ದೀನಿ, ಕಳ್ಳನ್ ಮಕ್ಕಳ ಬಗ್ಗೆ ಅಲ್ಲ ಅಂತ ಅವರು ಮಾತನ್ನ ಹೇಳ್ತಾರೆ.
ಎಸ್
ಬಟ್ ನೋಡಿ, ಕಳ್ಳನ್ ಮಕ್ಕಳು ಅಂತ ಅವ್ರು ಹೇಗೆ ಹೇಳ್ತಾರೆ ಅಲ್ವಾ?
ಎಸ್ ಎಸ್ ಹೇಳ್ತಾರೆ
ಈಗ ಅವರು ಏನ್ ತಿಳ್ಕೊಂಡಿರ್ಬೋದು, Darshan ಅವರೇ ಕೊಲೆ ಮಾಡ್ಬಿಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ಅವರ ತಲೆಯಲ್ಲಿ ಮೆದುಳಲ್ಲಿ ತುಂಬ್ಕೊಂಡಿರ್ಬಹುದು, ಅದಕ್ಕೋಸ್ಕರ ಈ ರೀತಿ ಹೇಳಿರ್ತಾರೆ, ಓಕೆನಾ?
ಹ್ಮ್ ಹ್ಮ್
ಆದ್ರೆ ಕೋರ್ಟ್ ಸ್ವಾಮಿ ಇವತ್ತು ತೀರ್ಪನ್ನ ಕೊಟ್ಟಿದೆ ನಿಮ್ಗೆ, ಸಂಪೂರ್ಣವಾದ ಒಂದು ಬೇಲನ್ನ ಮಂಜೂರು ಮಾಡಿದೆ ಅಲ್ವಾ?
ಮಂಜೂರು ಮಾಡಿದೆ
ಇವ್ರ ರೀತಿನೇ ತಿಳ್ಕೊಂಡಂತವ್ರು, ಏಯ್ ಅವ್ರಿಗೆ ಬೇಲೇ ಸಿಗಲ್ಲ, 2 ವರ್ಷ ಸಿಗಲ್ಲ, 3 ವರ್ಷ ಸಿಗಲ್ಲ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದು ನಾವು ನೋಡಿದ್ವಿ ಸ್ವಾಮಿ. ಆದ್ರೆ ಸತ್ಯಾಸತ್ಯತೆ ಕೋರ್ಟು ಆಲಿಸುತ್ತೆ, ಏನ್ ನಡೆದಿದೆ ಏನಿಲ್ಲ ಅಂತ ಕೋರ್ಟು ಪರಿಗಣನೆಗೆ ತೆಗೆದುಕೊಂಡು ನಂತರ ತೀರ್ಪನ್ನ ಕೊಡುತ್ತೆ, ಆಯ್ತಾ?
ನೋಡಿದೀವಿ. ಹೌದು ಹೌದು.
ಇವರೇ ತೀರ್ಪು ಕೊಟ್ಬಿಟ್ರೆ ಇವರೇ ಇವ್ರ ಮೈಂಡ್ ಅಲ್ಲಿ ಬೇಜಾನ್ ತುಂಬಿಕೊಂಡು, ಏ ಇಲ್ಲ Darshan ಕಳ್ಳನ್ ನೋಡಿ, ಕಳ್ಳನ್ ಮಗ, ಏನ್ ಎಂತ ಪದ ಯೂಸ್ ಮಾಡ್ತಾರೆ, ನಮ್ಗೆ ಹೇಳಕ್ಕೆ ಒಂಥರ ಮುಜುಗರ ಅನ್ಸುತ್ತೆ.
ಎಂತ ಪದ, ಮುಜುಗರ ಅನ್ಸುತ್ತೆ.
ಹಾ, ಆ ರೀತಿ.
ಅದ್ರಲ್ಲೂ ಅಷ್ಟು ಇಡೀ ಎಲ್ಲಾ ಪ್ರೆಸ್ ಕಾನ್ಫರೆನ್ಸ್ ಅಂದ್ರೆ ಎಲ್ಲಾ ಚಾನೆಲ್ ಅವರು ಬಂದಿರ್ತಾರೆ ಗೌಡ್ರೆ, ಅಂತ ಟೈಮ್ ನಲ್ಲಿ ಹಿಂಗ್ ಹೇಳ್ತಾರಲ್ಲ, ಹೇಳಿ
ಹ್ಮ್ ಹ್ಮ್ ಅಲ್ವಾ? ಆ ಪದನ ನಮ್ಗೆ ಹೇಳೋಕೆ ಮುಜುಗರ ಆಗತ್ತೆ.
ಮುಜುಗರ ಆಗತ್ತೆ.
ಅಂತ ಪದನ ಒಬ್ಬ ದೊಡ್ಡ ಸ್ಟಾರ್ ಮೇಲೆ ಯೂಸ್ ಮಾಡ್ತಾರೆ ಅಂತಂದ್ರೆ ಇವರ ಮೈಂಡ್ ಅಲ್ಲಿ, ಇವರ ಮೆದುಳಲ್ಲಿ Darshan ಅವರ ಬಗ್ಗೆ ಯಾವ ಮಟ್ಟಿಗೆ ಒಂದು ತಪ್ಪು ಕಲ್ಪನೆಗಳು ಇರಬಾರ್ದು ಅಲ್ಲ.
ಹೌದು
ನನಗೆ ಈ ಅಪ್ಪ ಯಾಕೆ ಈ ರೀತಿ ತುಂಬಿಕೊಂಡಿದ್ದಾನೆ ತಲೆಯಲ್ಲಿ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನೋಡಿ, ಐರಾವತ ಸಿನಿಮಾದಲ್ಲಿ Darshan ಅವರಿಗೆ ಸಮಾನವಾದಂತ ಒಂದು ವಿಲನ್ ಪಾತ್ರ ಅವರಿಗೆ.
ಹೌದು. ಪಾತ್ರ ಕೊಟ್ಟಿದ್ರು.
ಆ ಸಿನಿಮಾ ನೋಡಿ ನಾವು ಯಾವ ಮಟ್ಟಿಗೆ ಎಂಜಾಯ್ ಮಾಡಿದೇವ್ರಿ.
ಹೌದು
ಏನಪ್ಪ ಏನು ಒಳ್ಳೆ ಕೌಂಟರ್ ಕೊಡ್ತಾರೆ ಇವ್ರು, ಅವ್ರು ಕೊಡ್ತಾರೆ, ಅವ್ರು ಇವ್ರು ಕೊಡ್ತಾರೆ, ಎಂತ ಬಾಂಡಿಂಗ್ ಇರ್ಬಾರ್ದು Darshan ಅವ್ರಿಗೆ ಮತ್ತೆ ಪ್ರಕಾಶ್ ರಾಜ್ ಅವ್ರಿಗೆ ಅಂತ ನಮ್ಗೆ ಅನಿಸ್ತದೆ.
ಹೌದು, ಹೊಸ ತರ ಅನುಭವ.
ಇವಾಗ ಸಿನಿಮಾ ನೋಡಿದ್ರು ನಮ್ಗೆ ಹೌದು ಆ ರೀತಿಯಾದ ಅನುಭವಗಳನ್ನ ನಮ್ಗೆ ಕೊಡುತ್ತೆ. ಆದ್ರೆ ನೋಡಿ, ಅವ್ರ ಜೊತೆಲಿ ಇದ್ದು ಅವ್ರ ಜೊತೆಲಿ ಫ್ರೆಂಡ್ಲಿ ಆಗಿ ಮಾತಾಡ್ಕೊಂಡು, ಆನಂತರ ವಿಲನ್ ಆಗಿ ಪಾತ್ರ ಮಾಡ್ಕೊಂಡು, ಅವರ ಸಿನಿಮಾಗಳಲ್ಲಿ ಅನ್ನ ತಿನ್ಕೊಂಡು ಈ ಮಟ್ಟಿಗೆ Darshan ಅವರ ಮೇಲೆ ತುಂಬಿಕೊಂಡಿದಾನ ಅಂತಂದ್ರೆ ಹಾಗೇನ ನಿಜವಾಗ್ಲೂ ನಮ್ಗೆ ಒಂಥರ ನಾವ್ ಎಲ್ಲಿ ಬದುಕ್ತಾ ಇದೀವಿ ಅಂತ ಅನ್ಸುತ್ತೆ. ಆಮೇಲೆ ಇನ್ನೊಂದು, ಈ ರೀತಿ ಮಾತಾಡ್ಬಿಟ್ಟ ಅಲ್ವಾ, ಈ ಅಪ್ಪನಿಗೆ ಒಂದು ಕ್ಲಾರಿಟಿ ಇರ್ಬೋದೇನೋ, ಇನ್ನು Darshan ಅವರ ಸಿನಿಮಾಗಳಲ್ಲಿ ನಾನು ನಟನೆಯನ್ನ ಮಾಡಲ್ಲ, ತೆಗೆದ್ ಬಿಸಾಕ್ಬಿಟ್ಟಿದೀನಿ ಮಾತಲ್ಲಿ ಅನ್ನುವಂತ ಒಂದು ಆ ನೇರವಾದ ಮಾತ, ಆ ರೀತಿ ಮಾತುಗಳ.
ಹ್ಮ್ ಹೌದು. ಅಲ್ಲ, ನನ್ಗೆ ಇನ್ನೊಂದು ಕಾಡುವಂತದ್ದು ಪ್ರಕಾಶ್ ರಾಜ್ ಅವರು ಎಲ್ಲ ಅಂದ್ರೆ ಕೆಲವರು ಇದ್ದಾರೆ, ಅದರಲ್ಲಿ ಪ್ರಕಾಶ್ ರಾಜ್ ಅವರು ಒಬ್ರು ಅನ್ನೋದು ಜನಗಳ ಅಭಿಪ್ರಾಯ.
ಹ್ಮ್ ಹ್ಮ್
ಎಲ್ಲ ಒಂದ್ ಏನೇ ಒಂದು ಕಾಂಟ್ರವರ್ಸಿ ಆಯ್ತು ಅಂತಂದ್ರು ಅದನ್ನ ತನ್ನ ಒಂದು ಕಡೆಗೆ ಸೆಳ್ಕೊಂಡು ತನ್ಗೇನ್ ಬೇಕೋ ಅದನ್ನ ಮಾತಾಡ್ತಾರೆ ಅನ್ನೋದೊಂದು ಅಲಿಗೇಷನ್ಸ್ ಇದೆ ಪ್ರಕಾಶ್ ರಾಜ್ ಅವ್ರ ಮೇಲೆ.
ಹ್ಮ್ ಹ್ಮ್
ಅಂದ್ರೆ ಒಂದ್ಸರಿ ಹೇಳ್ತಾರೆ ದೇವರೇ ಇಲ್ಲ ಅಂತ, ಒಂದ್ಸರಿ ಹಿಂದೂ ಧರ್ಮದ ಮೇಲೇನೆ ಇದನ್ನ ದಂಗೆ ಎದ್ದೇಳ್ತಾರೆ, ಒಂದ್ಸರಿ ಮುಸ್ಲಿಂನವರ ಮೇಲೆ ದಂಗೆ ಹೇಳ್ತಾರೆ.
ಹ್ಮ್
ಅಂದ್ರೆ ಭಾರತೀಯ ಒಂದು ಸಂಸ್ಕೃತಿ ಇಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಒಂದು ಭಾರತೀಯ ಭಾರತಾಂಬೆಯ ಮಡಿಲಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಇವರೇನೆ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು, ಅಂದ್ರೆ ಅದನ್ನ ಹೇಳ್ಕೊಂಡ್ರಾಗ ಆ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ರು. ಸೊ ಅದು ತುಂಬಾ ದೊಡ್ಡ ಇಶ್ಯೂಸ್ ಆಯ್ತು, ತುಂಬಾ ಅದು ಇದು ಸುದ್ದಿ ಆಯ್ತು.
ಹ್ಮ್ ಹ್ಮ್
ಅದನ್ ಬಿಟ್ರೆ ಒಂದ್ಸರಿ ನವರಸ ನಾಯಕ ಜಗ್ಗೇಶ್ ಅವರು ಒಂದು ಮಾತು ಹೇಳ್ತಾರೆ, ಅಂದ್ರೆ ಈಗ Darshan ಅವರ ಟಾಪಿಕ್ ಅನ್ನ ಈ ತರ ಹೇಳುವಂತ ಒಂದು ಅವಶ್ಯಕತೆ ಇತ್ತ ಅಂತ.
ಹ್ಮ್ ನೋಡಿ ಇವ್ರಿಗೆ
ಮತ್ತೆ ಈ ತರ ಹಿಂಗೆ ಇನ್ನೊಂದು ಈ ತರ ಹಿಂಗೆ ವಿವಾದಾತ್ಮಕ ಹೇಳಿಕೆಗಳನ್ನ ಏನಕ್ಕೋಸ್ಕರ ಇವ್ರ ಮೇಲೆ ಹೇಳ್ಕೊಂತಾರೆ?
ಅಲ್ಲ, ಇವರು ಒಂದು ಇದೇ ರೀತಿ ಏನೋ ಒಂದು ಇದ್ರಲ್ಲಿ ನಾನು ಇವ್ರ ಇಂಟರ್ವ್ಯೂ ಅನ್ನ ನೋಡಿದ್ದೆ. ಅವ್ರು ಹೇಳ್ತಾರೆ, ಒಂದು ವಿಚಾರದ ಬಗ್ಗೆ ಅವಾಗ ಅವ್ರಿಗೆ ಒಂದು ಪರಿಪಕ್ವತೆ ಇರಲ್ವಂತೆ, ಪರಿಪಕ್ವತೆ ಬಂದ ಮೇಲೆ ಮಾತಾಡಿದ್ರಂತೆ.
ಹೌದು, ಹಾ,
ಯಾವ್ದೋ ಒಂದು ವಿಚಾರದಲ್ಲಿ ಇಲ್ಲೇ ಇದ್ರ ಕೂರ್ಸಿರ್ಬೇಕಾದ್ರೆ ಮಾತಾಡ್ತಾ ಇದ್ರು.
ಹೌದೌದೌದು,
ಇವಾಗ್ಲೂ ಇವರು ಇದೇ ರೀತಿನೇ ಏನೋ Darshan ಅವರ ಜೊತೆ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡ್ತಾರೆ, ಅವರ ಸಿನಿಮಾಗಳಲ್ಲಿ ಅನ್ನ ತಿಂತಾರೆ. ಅವಾಗ ಏನು ಪರಿಪಕ್ವತೆ ಇರಲ್ಲ, ಸ್ನೇಹ ಅನ್ನೋದು ಏನೋ ಅರಳು ಬಿಟ್ಟಿತ್ತು ಅವಾಗ ಇವ್ರಿಗೆ. ಇವಾಗ ಪರಿಪಕ್ವತೆ ಬಂದ್ಬಿಟ್ಟಿರುತ್ತೆ. ಈ ಅಪ್ಪನ್ ಮೆಂಟಾಲಿಟಿನೇ ಅದು.
ಹಾ,
ಯಪ್ಪ ಯಾರು ಮಾತಾಡಿದ್ರೆ ಹಂಗೆ ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಏ ನನ್ಗೆ ಅವಾಗ ಏನು ಪರಿಪಕ್ವತೆ ಇಲ್ಲ ಇರ್ಲಿ ನನ್ನ ಮೈಂಡ್ ಅಲ್ಲಿ, ಇವಾಗ ಬಂದ್ಬಿಟ್ಟೈತೆ.
ಹಾ,
ಇವಾಗ ಅದಕ್ಕೆ ಅವ್ರನ್ನ ಈ ರೀತಿ ದೂರಿ ಮಾತಾಡ್ತಾ ಇದ್ದೀನಿ, ಅಥವಾ ಯಾವ್ದೋ ಒಂದು ಹಿಂದೂ ಧರ್ಮವನ್ನ ದೂರಿ ಮಾತಾಡ್ತೀನಿ, ಅಥವಾ ಮೋದಿ ಅವರನ್ನ ದೂರಿ ಮಾತಾಡ್ತೀನಿ, ಈ ರೀತಿ ಮಾತಾಡ್ತಾನೆ ಕೆಲವೊಂದು ಇಂಟರ್ವ್ಯೂಗಳೆಲ್ಲ ಯಪ್ಪ, ಅಲ್ವಾ?
ಹ್ಮ್ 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 ಹೌದೌದೌದೌದು,
ಇವಾಗ ಹಿಂಗ ದೂರ ಮಾಡ್ಕೊಳ್ತಾನೆ. ಏನೋ ಅವಾಗೆಲ್ಲ Darshan ಅವರ ಸಿನಿಮಾಗಳಲ್ಲಿ ದುಡ್ದಿದ್ದಾನೆ, ಬೇರೆಯವ್ರ ಸಿನಿಮಾಗಳಲ್ಲಿ ದುಡ್ದು ದುಡ್ಡು ಮಾಡ್ಕೊಂಡಿದ್ದಾನೆ. ಇವಾಗ ನಾನು ಅವ್ರು ಕರೀದೇ ಇದ್ರು ನಾನು ಪರವಾಗಿಲ್ಲ, ನಾನು ಜೀವನ ಸಾಗಿಸ್ತೀನಿ ಅನ್ನೋ ಒಂದು ಮೆಂಟಾಲಿಟಿಲಿ ಇದ್ದಾನೆ ಏನೋ ಗೊತ್ತಿಲ್ಲ ಈ ಅಪ್ಪ.
ಹ್ಮ್
ನಿಜವಾಗ್ಲೂ ಈ ರೀತಿ ಎಲ್ಲ ಮಾತಾಡಿದಾಗ ಏನು ಇರುವಂತೆ ಒಂದ್ ಸ್ವಲ್ಪ ದಿನಗಳಲ್ಲಿ ಏನನ್ನ ಹೇಳಕ್ ಹೊರಟಿದ್ದಾನೆ ಸಮಾಜಕ್ಕೆ ಅನ್ನೋದು ನಮಗೂ ಕೂಡ ಒಂದು ಕುತೂಹಲ ಮೂಡಿಸುತ್ತೆ.
ಹೌದು, ಕುತೂಹಲ ಇದೆ. ಹೌದು.
ಅಲ್ವಾ? ಅದು ಏನೇ ಆಗಿರ್ಲಿ, ನನ್ಗಂತೂ Darshan ಅವರ ಮೇಲೆ ಈ ರೀತಿ ಮಾತಾಡಿದ್ದಂತೂ ತುಂಬಾ ಅಂದ್ರೆ ತುಂಬಾ ಮುಜುಗರ ಅನಿಸ್ಬಿಡ್ತು ನನ್ಗೆ.
ಅಲ್ಲ, ಇನ್ನೊಂದು ನನ್ಗೆ ಹೇಳುವಂತದ್ದು ಏನಂದ್ರೆ ಗೌಡ್ರೆ, ಒಂದ್ ಆಲೆ ಒಂದ್ 25, 30, 40 ವರ್ಷಗಳಿಂದ ಇಂಡಸ್ಟ್ರಿಲಿ ಚೆನ್ನಾಗಿ ದುಡ್ದು ಬಿಟ್ಟವ್ರೆ.
ಹ್ಮ್ ಹ್ಮ್ ಹೌದು.
ಯಾರು ಪ್ರಕಾಶ್ ರಾಜ್ ಅವರು ಚೆನ್ನಾಗಿ ದುಡ್ದು ಬಿಟ್ಟವ್ರೆ.
ಹ್ಮ್
ಇನ್ ಮುಂದಕ್ಕೆ ಫಿಲಿಮ್ಗಳು ಬಂದ್ರೆಷ್ಟು ಬಿಟ್ರೆಷ್ಟು, ಸಾಕು, ಇರೋ ದುಡ್ಡು ನಾನೀಗ ಮಾಡಿಕ್ಕಿರೋ ದುಡ್ಡನ್ನ ಅನುಭವಿಸ್ಕೊಂತ ನನ್ನ ಸಂಸಾರದ ಜೊತೆ ಆರಾಮಾಗಿರೋಣ.
ಹ್ಮ್
ಯಾರಾದ್ರೂ ತುಂಬಾ ಬಲವಂತ ಮಾಡಿ ಕರೆದ್ರೆ ಒಂದ್ ಸಿನಿಮಾ ಹೋಗೋಣ ಮಾಡೋಣ ಅನ್ನೋ ಮನಸ್ಥಿತಿಗೆ ಏನಾದ್ರು ಬಂದಿದ್ದಾರ ಪ್ರಕಾಶ್ ರಾಜ್ ಅವರು ಅಂತ?
ಅಲ್ಲ, ಮನಸ್ಥಿತಿಗೆ ಬಂದಿರ್ಬೋದು. ಈಗ ರಾಜಕೀಯದಲ್ಲೂ ನಿಂತಿದ್ರು, ಸೋತ್ರು, ಮತ್ತೆ ರಾಜಕೀಯದಲ್ಲಿ ಎಲ್ಲೋ ಇನ್ನೂ ಒಂದ್ ಕಡೆ ಹಂಗಂತ ಅನ್ಸುತ್ತೆ ನಮ್ಗೆ. ಓ, ಈ ರೀತಿ ಎಲ್ಲ ಮಾತಾಡ್ಬಿಟ್ಟು ಜನಗಳನ್ನೆಲ್ಲ ನಾವು ನಮ್ ಕಡೆ ಸೆಳ್ಕೊಂಡು ನಂದೇ ಒಂದು ಪಂಗಡ ರೀತಿ ಮಾಡ್ಕೊಂಡು ಮತ್ತೆ ನಾನು ಗೆಲ್ಲೋಣ ಅನ್ನೋ ಒಂದು ತಂತ್ರ ಇದೆಯೋ ಏನೋ ಗೊತ್ತಿಲ್ಲ ಯಪ್ಪನ್ಗೆ, ಅಲ್ವಾ?
ಹಾ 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 ಓಕೆ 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 ಓಕೆ.
ಈ ರೀತಿ ತಂತ್ರ ಇದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಏನಾದ್ರೂ ಇರ್ಲಿ, ಒಂದು ಸತ್ಯ ಅನ್ನೋದು ಇನ್ನೂ ಪರಿಪೂರ್ಣವಾಗಿ ಹೊರಗಡೆ ಬಂದಿಲ್ಲ.
ಹ್ಮ್.
ಇನ್ನು ಕೋರ್ಟ್ ಅವರನ್ನ ಒಬ್ಬ ಅಪರಾಧಿ ಅಂತಲೇ ಇನ್ನೂ ಇದ್ ಮಾಡಿಲ್ಲ
ಆರೋಪಿ ಸ್ಥಾನದಲ್ಲೇ ಇದ್ದಾರೆ ಹೌದು
ಅಲ್ವಾ Darshan ಅವರು. ಅಂತದ್ರಲ್ಲಿ ಈ ಅಪ್ಪ ಇವನು ಅಪರಾಧಿನೇ ಅನ್ನೋ ರೀತಿ ಎಲ್ಲ ಮೆದುಳು ತುಂಬಾ ತುಂಬಿಕೊಂಡು ಈ ರೀತಿ ಟೀಕೆ ಮಾಡೋದಿದೆಯಲ್ವಾ, ಅದು ನಿಜವಾಗ್ಲೂ ಯಾರು ಕರ್ನಾಟಕದ ಯಾರು ಕೂಡ ಸಹಿಸ್ಕೊಳ್ಳಲ್ಲ.
ಹೌದು.
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಕರ್ನಾಟಕದಲ್ಲಿ ಹುಟ್ಟಿದೀನಿ ಅಂತ ಹೇಳ್ತಾನೆ ಈ ಅಪ್ಪ.
<laughs>
ಕರ್ನಾಟಕದಲ್ಲಿ ಹುಟ್ಟಿ ಒಬ್ಬ ಕನ್ನಡದ ಸ್ಟಾರ್ ಬಗ್ಗೆ ಕೊಡ್ತಕ್ಕಂಥ ಗೌರವ, ಮಾತುಗಳು ಇವೇನಾ ಅಂತ ನಮ್ಗೆ ನಿಜವಾಗ್ಲೂ ಹೆಂಗೆ ಅನ್ಸುತ್ತೆ ಅಂದ್ರೆ, ಯಪ್ಪ ಬೇಕಾ ಅಂತವ್ರು ಅಂತ ಅನ್ಸುತ್ತೆ ನಮ್ಗೆ.
ಗೌರವ, ಹೌದು ಹೌದು. ಎಲ್ಲೇ ಗಿರಿನಗರ ಅಲ್ಲೆಲ್ಲ ಆಡ್ಕೊಂಡ್ ಬೆಳೆದವ್ ನಾನು ಅಂತ ಅನ್ಬಿಟ್ಟು ಅಂದ್ರೆ ಅವ್ರೊಬ್ರೆಲ್ಲ ನಮ್ಮ ಟೆನ್ನಿಸ್ ಅಂಕಲ್ ಅವರೆಲ್ಲ ತುಂಬಾ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪ್ರಕಾಶ್ ರೈ, ಪ್ರಕಾಶ್ ರಾಜು ನಾನು ಇಬ್ರುನು ಜೊತೆಲೇ ಇರ್ತಾ ಇದ್ವಿ, ಹಿಂಗೆಲ್ಲ ಹೋಗ್ತಾ ಇದ್ವಿ ಬರ್ತಾ ಇದ್ವಿ ಅಂತ. ಸೊ ಇವರು ಇಲ್ಲೇ ಹುಟ್ಟಿ, ಕನ್ನಡ ಮಣ್ಣಲ್ಲಿ ಹುಟ್ಟಿ, ಕನ್ನಡ ನಾಡಿನಲ್ಲಿ ಬೆಳೆದು ಕನ್ನಡ ಸಿನಿಮಾಗಳು ಮಾಡ್ತಾ ಆಮೇಲೆ ಬೇರೆ ಭಾಷೆಗಳಿಗೆ ರವಾನ್ಸ್ ಅಂದ್ರೆ ಅವ್ರು ಹೋಗಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ಕೊಂಡು ಬಂದು ಇವತ್ತು ಕನ್ನಡ ಮಣ್ಣನ್ನೇ ತುಳಿಯುವಂತ ಕೆಲಸ, ಕನ್ನಡದ ಒಬ್ಬ ಮೇರು ನಟರನ್ನ ತುಳಿಯುವಂತ ಒಂದು ಕಾರ್ಯನ ಮಾಡ್ತಾ ಇದ್ದಾರಲ್ಲ ಪ್ರಕಾಶ್ ರೈ ಅವರು, ರಾಜ್ ಅವರು. ಸೊ ಕನ್ನಡಕ್ಕೆ, ಕನ್ನಡ ತನಕ್ಕೆ, ಕನ್ನಡದ ಸ್ಯಾಂಡಲ್ವುಡ್ಗೆ ಏನು ಇವರು ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅಥವಾ ಬೇರೆ ಭಾಷೆಯವರು ಆಡ್ಕೊಂಡು ನಗ್ತಾ ಇದ್ದಾರೆ. ಇವ್ರು ಹಿಂಗ್ ಹೇಳಿದಾಗ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ಇವ್ರು ಒಂದ್ ಮಾತು ಹೇಳಿದ್ರು ಅಂತಂದ್ರೆ ಬೇರೆ ಭಾಷೆಯವರು ಜಾಸ್ತಿ ಚಾನ್ಸ್ ಕೊಡ್ತಾರೆ ಅಂತನ. Darshan ಅವ್ರ ಬಗ್ಗೆ ಮಾತಾಡಿದಾಗ ಏನ್ ಪ್ರಕಾಶ್ ರಾಜ್ ಅವರೇ, ನಿಮ್ಮನ್ನ ನೀವು ಒಂದ್ಸರಿ ಯೋಚನೆ ಮಾಡ್ಕೋಬೇಕು. ಎಸ್ ಗೌಡ್ರೆ, ನೀವು ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್. ಇಲ್ಲ, ಇದೆಲ್ಲವೂ ಸತ್ಯ. ಒಟ್ನಲ್ಲಿ ಅವ್ರು ಏನ್ ಮಾಡಿದಾರೋ ಅದೇ ಏನ್ ಹೇಳ್ತಾರೆ ನೋಡಿ, ಕರ್ಮ ರಿಟರ್ನ್ ಅಂತ.
ಹೌದು,
ಅವ್ರು ಏನ್ ಮಾಡಿರ್ತಾರೋ ಅದನ್ನ ವಾಪಸ್ ಮತ್ತೆ ಪಡಿತಾರೆ, ಅದನ್ನ ಮಾತ್ರ ಹೇಳ್ಬಲ್ಲೆ ನಾನು.
ಪಡಿತಾರೆ. ಎಸ್,
ಎಸ್, ಇದನ್ನ ಇಷ್ಟು ಹೇಳಿ ನಾವು ಮುಗ್ಸೋಣ ಅಂತ ಅನ್ಸ್ಕೊಳ್ದೆ. ಯಾಕೆಂದ್ರೆ ಅಂತವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಹೌದು ಆ ರೀತಿ ಇರುತ್ತೆ.
ಖಂಡಿತ. ವೇಸ್ಟ್ ವೇಸ್ಟ್.